ಹೇಳಿ ಸರ್, ಪೂಜೆ ಎಲ್ಲ ಮಾಡ್ಕೊಂಡ್ ಬಂದಿರ್ತಕ್ಕಂಥ
ಇವತ್ತು ಸ್ಟಾಪ್ ಗೇಟ್ಗೆ ಪೂಜೆಯನ್ನ ಮಾಡಿದ್ದಾರೆ. ಇವತ್ತು ಹದಿನಾರನೇ ತಾರೀಕು ಸ್ಟಾಪ್ ಗೇಟ್ನ ಹಾಕ್ತಾರಂತ ಹೇಳಿದ್ದಾರೆ.
ಹಾ, ಒಟ್ಟ ಬೇಡ, ಒಟ್ಟ ಬೇಡ.
ಪೂಜೆಯನ್ನ ಮಾಡಿದ್ದಾರೆ ಇವತ್ತು.
ಈ ಕ್ರಸ್ಟ್ ಗೇಟ್ ರೆಡಿ ಆಗಿದೆ ಸರ್ ಅಲ್ಲಿ.
ಅದೇ ಅದೇ ಪೂಜೆ ಮಾಡಿದ್ದೀವಿ ಪೂಜೆ ಮಾಡಿದ್ದೀವಿ ಹದಿನಾರು ಹದಿನೇಳನೇ ತಾರೀಕುವರೆಗೂ ರೆಡಿ ಆಗ್ತದೆ.
ಸರ್, ಲೋಗೋ ಡೌನ್ ಮಾಡಿ ಸರ್, ಸ್ವಲ್ಪ ಲೋಗೋ ಡೌನ್ ಮಾಡಿ ಸರ್.
ಹದಿನಾರನೇ ತಾರೀಕೇನೆ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಏಯ್ಟೀನ್ ಲೋಗೋ ಡೌನ್ ಮಾಡಿ.
ಇವತ್ತು ಹದಿನೇಳನೇ ತಾರೀಕಂತೂ ಕೊಟ್ಟೆ ಕೊಡ್ತಾರೆ.
ಈಗ ಏನು ಅಳವಡಿಕೆ ಮಾಡ್ತಾರೆ,
ಸ್ಟಾರ್ಟ್ ಮಾಡಿದ್ರ ಸರ್?
ಕೆಲಸ ಸ್ಟಾರ್ಟ್ ಮಾಡ್ತಾರೆ ಸಾಯಂಕಾಲ ಇವತ್ತು ಸ್ಟಾರ್ಟ್ ಮಾಡ್ತಾರೆ.
ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ.
ಊಟ ಬರ್ತೀವಿ, ಊಟ ಬರ್ತೀವಿ ಭಾಯ್.
ಅದೇ ಗುದ್ಲಿ ಪೂಜೆ ಇವತ್ತು ಮಾಡಿರೋದು, ಅದು ಗುದ್ಲಿ ಪೂಜೆ ಮಾಡಿರೋದು.
ಅಲ್ಲಿ ಫೋರ್ಸ್ ಜಾಸ್ತಿ ಇದೆ ಈಗ ಸದ್ಯಕ್ಕೆ, ಅದೇನು ಬಿಡಿ ಭಾಗಗಳು ಕೂಡಿಸ್ಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋ ಮಾತು.
ಅದಕ್ಕೆ ತಾನೇ ಅದಕ್ಕೆ ತಾನೇ ಈಗ ಸದ್ಯಕ್ಕೆ ಈಗ ನಮ್ಗೆ ನಾವು ಸ್ಟಾಪ್ ಗೇಟ್ ಹಾಕ್ತಾರೆ ಅದಕ್ಕೇನೆ. ಈಗ ತೊಂಬತ್ತೆರಡು ಟಿ ಎಂ ಸಿ ನೀರಿದೆ ಈಗ ಸದ್ಯಕ್ಕೆ. ಈಗ ಈಗ ಸ್ಟಾಪ್ ಗೇಟ್ ಆಗ್ಬಿಟ್ರೆ ನೀರು ಆಚೆ ಹೋಗಲ್ಲ. ಈಗ ಸ್ಟಾಪ್ ಗೇಟ್ ಆ ಚೈನ್ ಲಿಂಕ್ ರೆಡಿ ಮಾಡ್ಬೇಕಾದ್ರೆ ನಾವು ಅರವತ್ತು ಟಿ ಎಂ ಸಿ ಬಿಡ್ಬೇಕಾಗ್ತದೆ. ಅದು ಮುಂದೆ ಆಮೇಲೆ ಸ್ಟಾಪ್ ಗೇಟ್ ಅಲ್ಲಿ ಟ್ರಯಲ್ ಬೇಸಿಕ್ ನೋಡ್ತಾರೆ, ಕೂಡ್ತಾರೆ, ಅದಕ್ಕೆ ತಾನೇ ಹಾಕ್ತಾರೆ, ಟ್ರಯಲ್ ಬೇಸಿಕ್ ಆಗ್ತಾ ಇದಾರೆ.
ಅಲ್ಲಿ ಸ್ಟಾಪ್ ಸ್ಟಾಪ್ ಗೇಟ್ ಕೂಡಲ್ಲ ಅನ್ನೋ ಮಾತಿದೆ ಸರ್.
ಅದೇ ಅವರು ಟೆಕ್ನಿಕಲ್ ಅವ್ರು ಏನ್ ಹೇಳ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಇದಲ್ಲೇ ಸೆಟ್ ಆಗ್ತಂತಾರೆ. ಬೈ ಚಾನ್ಸ್ ಆಗ್ಲಿಲ್ಲ ಅಂದ್ರೆ ನಾವು ಚೈನ್ ಚೈನ್ ಕಟ್ ಆಗಿರೋದು ಅದು ರೆಡಿ ಮಾಡ್ಬೇಕಾಗ್ತದೆ, ಅರವತ್ತು ಟಿ ಎಂ ಸಿ ಬಿಡ್ಬೇಕಾಗ್ತದೆ. ನೋಡುವ ಮುಂದೆ ನೋಡುವ, ಇನ್ನ ಈಗ ಸದ್ಯ ತೀರ್ಮಾನ ಇಲ್ಲ, ಟೆಂಪ್ರರಿ ಇಲ್ಲ, ನೋಡುವ ಈಗ ಇನ್ನ ಹಾಕ್ಮೇಲೆ ತಾನೇ ಈಗ ಅದು ಪರ್ಮನೆಂಟು ಆಗ್ಬೋದು.
ಇದು ಇದು ಸ್ಟಾಪ್ ಗೇಟ್ ಟೆಂಪರರಿ ಸರ್ ಅದು.
ಅದು ದೇವ್ರಿಗೆ ಬೇಡ್ಕೊಂತೀವಿ ನಾವು, ಪರ್ಮನೆಂಟ್ ಆದ್ರೆ ಒಳ್ಳೇದು ಅಂತ ದೇವ್ರ ಹತ್ರ ಬೇಡ್ಕೊಂತೀವಿ.
Sir, A B C category ಮಾಡ್ಕೊಂಡ್ರಿ ಅಂತ sir.
stop gate ಅಲ್ಲಿ
Plan plan A B C ಅಂತ ಹೇಳಿ
A B C plan A B C
ಫಸ್ಟ್ ಎ ಇದೇನೆ Stop gate ಆಗ್ಬೇಕಂತ ಈಗ ಸದ್ಯಕ್ಕೆ ಸ್ಟಾಪ್ ಗೇಟ್ ಆಗ್ತಾ ಇದೀವಿ.
camera. B sir, B sir, B plan
B ಆಮೇಲೆ
political sir, political
ಪ್ಲಾನ್ ಏನಂದ್ರೆ ಹೆಂಗನ ಮಾಡಿ ನೀರ್ ಉಳಿಸಿ ರೈತರಿಗೆ.
ನೀರು ಉಳಿಸ್ಬೇಕು, ರೈತರ ರೈತರ ರೈತರಿಗೆ ಯಾವ ಕಾರಣಕ್ಕೂ ತೊಂದರೆ ಆಗ್ಬಾರ್ದು.
ಏ ಮುಂದೆ ಮುಂದಕ್ಕೆ ಹೋಗ್ಬೇಡ್ರಿ.
ಈಗ ಏನ್ ತೊಂದರೆ ಸಮಸ್ಯೆ ಇಲ್ಲ, ಯಾವ ಕಾರಣಕ್ಕೆ ರೈತರಿಗೆ ತೊಂದರೆ ಆಗ್ಬಾರ್ದು, ಆ ಕಾರಣಕ್ಕೆ ಇಮಿಡಿಯೇಟ್ ಈಗ ಸ್ಟಾಪ್ ಗೇಟ್ ಅನ್ನ ಹಾಕ್ತಾ ಇದೀವಿ.
ಸರ್, ಈಗ ಅಳವಡಿಕೆ ಮಾಡೋ ಕಾರ್ಮಿಕರಿಗೆ ಏನಾದ್ರು ತೊಂದರೆ ಆಗುತ್ತೆ ಸರ್?
ಸರ್ ಈಗ
ಏನ್ ತೊಂದರೆ ಆಗಲ್ಲ, ಏನ್ ತೊಂದರೆ ಟೆಕ್ನಿಕಲ್ ಅದೇ ಸೇಫ್ಟಿ, ಎಲ್ಲ ಸೇಫ್ಟಿ ಇದೆ. ಟೆಕ್ನಿಕಲ್ ಸೌಂಡ್ ಇದಾರೆ ಅವರು, ಟೆಕ್ನಿಕಲಿ ಬಹಳ ಸೌಂಡ್ ಇದ್ದಾರೆ ಅವರು, ಏನೇನು ತೊಂದರೆ ಆಗಲ್ಲ.
ಸರ್ ಸಿ ಪಿ ಯೋಗೇಶ್ವರ್ ಪಾರ್ಟಿಗೆ ಬರ್ತಾರಂತೆ ಸರ್.
ಸ್ವಲ್ಪ ಸ್ವಲ್ಪ ಹಿಂದೆ ನೋಡಿ ಸರ್, ಸ್ವಲ್ಪ ಹಿಂದೆ.
ಸಾಥ್ ಕೊಟ್ಟಿದ್ದಾರೆ
ಎಲ್ಲ ಸಾಥ್ ಕೊಟ್ಟೆ ಕೊಡ್ತಾರೆ ಇದಕ್ಕೆ. ಇದು ರೈತರ ವಿಚಾರ, ಕುಡಿಯೋ ನೀರು ವಿಚಾರ ಇದು, ಎಲ್ಲರೂ ಸಾಥ್ ಕೊಡ್ಬೇಕಾಗ್ತದೆ.
ಸಿ ಪಿ ಯೋಗೇಶ್ವರ್ ಏನೋ ಪಾರ್ಟಿಗೆ ಬರ್ತಾರಂತಲ್ಲ ಸರ್, ಏನಾದ್ರು ಮಾತುಕತೆ ಆಗಿದೆ ಸರ್?
ಇಲ್ಲ, ನನ್ಗೆ ಗೊತ್ತಿಲ್ಲ, ಅದು ನಿಮ್ಮ ಮುಖಾಂತರ ನನಗೆ ಗೊತ್ತಾಗ್ತದೆ.
ಅಲ್ಲ, ಅದೇನೋ ಆತರ BJP high command positive respond ಮಾಡಿಲ್ಲ ಹಂಗಾಗಿ.
ಲೋಗೋ ಡೌನ್ ಮಾಡ್ರಿ, ಜಾಸ್ತಿ ಡೌನ್ ಮಾಡ್ರಿ.
ಯೋಗೇಶ್ವರ್ ಪಾರ್ಟಿ ಬರ್ಬೇಕಾದ್ರೆ BJP ಬಿಟ್ಟು ನಾವು ತೀರ್ಮಾನ ತಗೊಳಕ್ಕಾಗಲ್ಲ, ನಾನ್ ತೀರ್ಮಾನ ತಗೊಳಕ್ಕಾಗಲ್ಲ, ಅದಕ್ಕೆ ಹೈಕಮಾಂಡ್ ತೀರ್ಮಾನ ತಗೊಳ್ಬೇಕಾಗಿರೋದು.
ರಿಪಬ್ಲಿಕ್ ಲೋಗೋ ಡೌನ್ ಮಾಡ್ರಿ ಒಂಚೂರು. ಹಾ, ಓಕೆ.
ನಮ್ಮ ಹೈಕಮಾಂಡ್ ಇದೆ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು, ಮಾನ್ಯ ಉಪಮುಖ್ಯಮಂತ್ರಿಗಳು DK Shivakumar ಅವ್ರು
ಯಾಕಂದ್ರೆ Congress ಓಪನ್ ಕೊಟ್ಟಿತ್ತಲ್ಲ ಸರ್,
ಅಣ್ಣ, ಜಾಸ್ತಿ
ತೀರ್ಮಾನ ತಗೊಳ್ಳಿ, ತಗೊಳ್ಳೋರು ಬೇಡ ಅಂತ ಅವ್ರು ತೀರ್ಮಾನ ಮಾಡ್ತಾರೆ.
Last time D K Suresh ಅವರು ಓಪನ್ ಆಫರ್ ಕೊಟ್ಟಿದ್ರು ಸರ್ ಅವ್ರಿಗೆ,
ಯಾರಿಗೆ?
ಯೋಗೇಶ್ ಅವರಿಗೆ ಬರ್ರಿ ಅಂತ Congress.
ಯೋಗೇಶ್ವರ್ ಅವರು ಬರ್ರಿ.
ಇಲ್ಲ, ಈಗ ಅವ್ರು ಬರ್ಬೇಕಂತ ಇದ್ರೆ ಅಂತ ನೀವು ಮಾಧ್ಯಮದವ್ರು ಹೇಳ್ತಾ ಇದ್ದೀರಾ, ನೀವು ಮಾಧ್ಯಮದವ್ರು ಹೇಳ್ತಾ ಇದ್ದೀರಾ. ಅವ್ರು ಬರ್ಬೇಕಾದ್ರೆ ನಾವು ಹೈಕಮಾಂಡ್ ತೀರ್ಮಾನ ಮಾಡ್ಬೇಕು. ಅದಾದ್ಮೇಲೆ ನಮ್ಮ ನಾಯಕರಾದಂತ ಉಪ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಅವರು ಹಾಗೂ DK Shivakumar ಅವರು ತೀರ್ಮಾನ ತಗೊಂಡ್ರು.
ಅಲ್ಲಿ ಬಂದ್ರೆ ಸ್ವಾಗತ ಐತಾ ಸರ್ ಹೆಂಗೆ?
ಪಾರ್ಟಿ ತೀರ್ಮಾನ ಅಂದ್ರೆ ನಾವೇನು ಮಾಡಕ್ಕಾಗಲ್ಲ, ಸ್ವಾಗತ ಮಾಡಲೇಬೇಕಾಗ್ತದೆ.
ಸರ್ ಅಲ್ಲ, ತಾವು ಸಚಿವ
ಪಾರ್ಟಿ ತೀರ್ಮಾನ ತೀರ್ಮಾನ ಯಾರು ತಗೊಳ್ಬೇಕಾಗಿರೋದು? ಪಾರ್ಟಿದಲ್ಲಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ತೀರ್ಮಾನ ತಗೊಂಡ್ರು.
ಸರ್
ತಾವು ಕೂಡ ಸಚಿವರ ಸರ್.
ಅವ್ರು ಅವ್ರು ತಗೊಂಡ್ರೆ ಇಲ್ಲಲ್ಲ, ನಮ್ಮ ಹೈಕಮಾಂಡ್, ನಮ್ಮ ಪಕ್ಷ ಹೈಕಮಾಂಡ್, ನನ್ನ ಸಚಿವನಿಗಿರ್ಬೋದು, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ತೀರ್ಮಾನ ಯಾರು ಮಾಡ್ಬೇಕಾಗಿರೋದು? ಹೈಕಮಾಂಡ್ ಅವರು, ಮನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಮನೆ ಉಪಮುಖ್ಯಮಂತ್ರಿ DK Shivakumar ಅವರು, ಅವ್ರು ತೀರ್ಮಾನ ತಗೊಂಡ್ರು.
ಸರ್ ಈಗ ಸಂಪುಟಕ್ಕೆ ಸರ್ಜರಿ ನಾಲ್ಕೈದು ಸಚಿವರನ್ನ ಕೋಟ್ ಕೊಡ್ತಾರೆ ಅಂತ ಹೇಳಿ ಹೈಕಮಾಂಡ್ ಅಲ್ಲಿ
ಇಲ್ಲ, ಆ ತರ ಯಾವ್ದಿಲ್ಲ, ಇಲ್ಲ ಆ ತರ ಯಾವ್ದಿಲ್ಲ,
ಸರ್ ಕಡೆ
ಅಲ್ಲ, ಕೆಲವು ಪರ್ಫಾರ್ಮೆನ್ಸ್ ಇಲ್ಲ ಸಚಿವರನ್ನ ಇದು
ಸರ್ ಈಗ
ಇಲ್ಲ ಆ ತರ ಯಾವ್ದು ಆ ತರ
ಮಾಡ್ತಾರೆ ಅನ್ನೋದು.
ಸರ್ ಸರ್ BJP ಯಲ್ಲಿ ಎರಡು ಬಣಗಳಾಗಿ ಈಗ ಒಂದು ಮೈಸೂರು ಪಾದಯಾತ್ರೆ ಮಾಡಿದ್ರು.
ಯಾವ್ದಿಲ್ಲ. ಬಣ ಇಲ್ಲ ಸರ್.
ಈಗ
ಬಾಕ ಬಹಳ ಬಣಗಳು ಅವೆ.
ಅಲ್ಲ ಸರ್, ಈಗ ಅವ್ರು ಏನ್ ಮಾಡ್ತಿದ್ರು, ಯತ್ನಾಳ್ ಬಣ ಮತ್ತೆ ರಾಜಕೀಯ ಜಾರಕಿಹೊಳಿ ಅವರು ಸೇರ್ಕೊಂಡು ಈಗ ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಎಸ್ ಟಿ ನಿಗಮದ ಆದ ಅಕ್ರಮದ ಬಗ್ಗೆ ಪಾದಯಾತ್ರೆ ಮಾಡ್ತಾರೆ.
ಅವ್ರು ಬಿಟ್ಟಿರೋದು, ಅವ್ರ ಪಕ್ಷದ, ನಮ್ಮ ಪಕ್ಷದ ವಿಚಾರ ಇಲ್ಲ ಅದು, BJP ಪಕ್ಷದ ವಿಚಾರ
ಸರ್ ಸರ್ ಈಗ ಸತೀಶ್ ಸರ್ ಸತೀಶ್ ಜಾರಕಿಹೊಳಿ ಒಂದ್ ಕಡೆ ಏನ್ ಹೇಳ್ತೀವಿ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆಯಿಂದ ಆರ್ಥಿಕವಾಗಿ ಬಹಳ ಹೊಡೆತ ಬೀಳ್ತಾ ಇದೆ, ಅದನ್ನ ಸರಿಪಡಿಸೋ ನಿಟ್ಟಿನಲ್ಲಿ ಒಂದು ಒಂದು ಸಭೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಲೋಗೋ ತಗೊಂಡ್ರಿ ಸ್ವಲ್ಪ.
ಇಲ್ಲ. ಆ ತರ ಆ ತರ ಏನಿಲ್ಲ.
ಅಂದ್ರೆ ಹೊರೆ ಆಗ್ತಾ ಇದೆ
ನಮ್ಮ ಮಾನ್ಯ ಮುಖ್ಯಮಂತ್ರಿ ಕ್ಲಿಯರ್ ಕಟ್ ಹೇಳಿದ್ದಾರೆ, ಐದು ಗ್ಯಾರಂಟಿ ನಾವ್ ಏನ್ ಕೊಟ್ಟಿದೀವಿ ನೀವೇನ್ ನಾವು ನೋಡಿ ಮೊನ್ನೆ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆ ಬಹಳಷ್ಟು ನಾವು ನಿರೀಕ್ಷೆ ಕೊಂಡಿದ್ವಿ, ನಾವು ಹದಿನೆಂಟರಿಂದ ಇಪ್ಪತ್ತು ಸೀಟ್ ಬರ್ತಂತ ನಾವು ನಿರೀಕ್ಷೆ ಕೊಂಡಿದ್ವಿ, ಬಂದಿದೆ ಒಂಬತ್ತು, ಅಂದ್ರೆ ಒಂದಿಂದ ಒಂಬತ್ತಿಗೆ ರೀಚ್ ಆಗಿದ್ದೀವಿ.
Sir, logo down sir.
ಬಹಳ ಜನ ಬಂದು ಮುಖಂಡರುಗಳು ಹೇಳಿದ್ರು ಮಾನ್ಯ ಮುಖ್ಯಮಂತ್ರಿಗೆ, ಉಪಮುಖ್ಯಮಂತ್ರಿಗಳಿಗೆ, ಇಲ್ಲ ಸರ್ ಈ ಗ್ಯಾರಂಟಿಯಿಂದ ಏನು ಉಪಯೋಗ ಆಗಲಿಲ್ಲ, ಇದು ತೆಗೀರಿ ಅಂತ. ಇಲ್ಲ, ಯಾವ ಕಾರಣಕ್ಕೆ ನಾವು ಪೊಲಿಟಿಕಲ್ ಲಾಭಕ್ಕೋಸ್ಕರ ಈ ಗ್ಯಾರಂಟಿಗಳು ಕೊಟ್ಟಿಲ್ಲ, ಬಡವರು ಒಳ್ಳೇದಾಗ್ಲಿ ಅಂತ ಕೊಟ್ಟಿರೋದು, ಯಾವ ಕಾರಣಕ್ಕೂ ನಿಲ್ಸಕ್ ಪ್ರಶ್ನೆನೇ ಬರಲ್ಲ ಅಂತ ನೇರವಾಗಿ ಹೇಳಿದ್ದಾರೆ.
ಸರ್, ಇನ್ನೊಂದು ಚರ್ಚೆ ಆಗ್ತದೆ, ಗ್ಯಾರಂಟಿ ಯೋಜನೆಗಳಲ್ಲಿ ಬಂದ್ ಮಾಡೋಕ್ಕಿಂತ ಅದರಲ್ಲಿ ಮಾನದಂಡಗಳು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕೂಡ
ಸರ್ ಈಗ ಅಂದ್ರೆ
ಇಲ್ಲ, ಆ ತರ ಯಾವುದೂ ಚರ್ಚೆ ಇಲ್ಲ, ಯಾವುದೂ ಚರ್ಚೆ ಇಲ್ಲ.
ಕೆಲವು ಸಚಿವರು.
ಸರ್ ಅಂದ್ರೆ ಇವರು ಗೃಹಲಕ್ಷ್ಮಿ ಹಣ ಬರ್ಲಿಲ್ಲ ಸರ್, ಮೂರ್ನಾಲ್ಕು ಇಲ್ಲ ಸರ್, ಬರ್ಲಿಲ್ಲ.
ಬಂದಿದೆಯಲ್ಲ? ಇಲ್ಲ, ಬಂದಿದೆ ಬಂದಿದೆ ಬಂದಿದೆ.
ಸರಿ, thank you sir. ಒಂದು ತಿಂಗಳ.
<laughs>